ಅಧಿಕಾರಿ ವರ್ಗದವರು ಎಲ್ಲ ಜನಪ್ರತಿನಿಧಿಗಳ ಹೋಲ್ ಹಾಕು ಸಂಚಾರಿ ದೂರವಾಣಿ ಸಂಖ್ಯೆಗಳನ್ನು ಹೊಂದಿರುವುದು ಕಡ್ಡಾಯ. ಬೆಂಗಳೂರು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಮಹತ್ವದ ಆದೇಶವನ್ನ ಕೆಳಹಂತದಿಂದ ಉನ್ನತ ಮಟ್ಟದ ಅಧಿಕಾರಿಗಳು ಸಹ ಚುನಾಯಿತ ಪ್ರತಿನಿಧಿಗಳ ದೂರವಾಣಿ ಸಂಖ್ಯೆ ಹಾಗೂ ಮೊಬೈಲ್ ಸಂಖ್ಯೆಗಳನ್ನು ಕಡ್ಡಾಯವಾಗಿ ತಮ್ಮ ಮೊಬೈಲ್ಗಳಲ್ಲಿ ನಮೂದಿಸಿಕೊಂಡಿರಬೇಕೆಂದು ಅತ್ಯಂತ ಮಹತ್ವದ ಸುತ್ತೋಲೆಯನ್ನು ಆದೇಶಿಸಿದ್ದಾರೆ. ಕೆಳಹಂತದಿಂದ ಹಿಡಿದು ಮೇಲಿನ ಉನ್ನತ ಅಧಿಕಾರಿಗಳಿಗೆ ಆಯಾ ಪ್ರತಿನಿಧಿಗಳು ತಮ್ಮ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಕುಂದುಕೊರತೆಗಳ ಸಾರ್ವಜನಿಕ ತುರ್ತು ಕೆಲಸ ಕಾರ್ಯಗಳಿಗಾಗಿ ಅಥವಾ ಯಾವುದೇ ಸಂದರ್ಭದಲ್ಲಿ ದೂರವಾಣಿ ಇಲ್ಲವೇ ಸಂಚಾರಿ ಮೊಬೈಲ್ ಮೂಲಕ ಕರೆ ಮಾಡಿದಾಗ ಅಂತಹ ಕರೆಗಳನ್ನು ಸ್ವೀಕರಿಸಿ ಸೌಜನ್ಯವಾಗಿ ಉತ್ತರಿಸಬೇಕೆಂದು ತಿಳಿಸಿದ ಅವರು, ಯಾವುದೇ ಅಧಿಕಾರಿಗಳು ತಮ್ಮ ಕೆಲಸದ ನಿಮಿತ್ತ ಸಂಪರ್ಕ ಸ್ವೀಕರಿಸದೆ ಹೋದಾಗ ತಮ್ಮ ಫೋನಿನಲ್ಲಿ ಬಂದಂತಹ ಕರೆಗಳನ್ನು ವೀಕ್ಷಣೆ ಮಾಡಿ ಮಾಹಿತಿ ಪಡೆದುಕೊಳ್ಳುವುದು ಸಾರ್ವಜನಿಕ ಹಿತಾಸಕ್ತಿಯಿಂದ ಅತ್ಯವಶ್ಯವಾಗಿದೆ ಎಂದು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಸುತ್ತೋಲೆಯನ್ನ ತಿಳಿಸಿದ್ದಾರೆ.